ಈ ರಥ 20 ಅಡಿ, ಮೂಲ ರಥ 20 ಅಡಿ ಎತ್ತರ ಇದೆ. ಅದರ ಮೇಲೆ ನಾವು ಸುಮಾರು 40 ಅಡಿಯಷ್ಟು ಎತ್ತರಕ್ಕೆ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಹೇಳಿ ಸರ್, ಸರ್ ಒಂಚೂರು ಬನ್ನಿ, ಒಂದು 5 ನಿಮಿಷ ಬನ್ನಿ. ಹೇಳಿ ಸ್ವಲ್ಪ ಹೇಳಿ, ಬೇಡ ಬೇಡ ಬೇಡ, ಸಾಕು ಸಾಕು.
ಇಟ್ಕೊಳ್ಳಿ. ಸರ್ ನಮಸ್ತೆ ಸರ್. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಸರ್. ಈ ತೇರಿನ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ ಮಾಹಿತಿ, ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತು ಅಂತ ಎಲ್ಲರೂ ಹೇಳ್ತಾ ಇದ್ರು. ಈ ತೇರಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಎಷ್ಟಡಿ ಇದೆ, ಯಾವ ಥರ ಇದೆ, ಯಾವ ವರ್ಷದಲ್ಲಿ ಇದು ಆಗಿದ್ದು, ಇದನ್ನ ಯಾವ ಕಂಪ್ಲೀಟ್ ಸಂಪೂರ್ಣ ಮಾಹಿತಿ ಬೇಕು ಸರ್.
ಖಂಡಿತವಾಗಿ ಮೇಡಮ್.
ಹಾಂ.
ನೋಡಿ, ಇದು ಸಕಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ತೇರು. ಇದು ನಾವು ಸಕಲೇಶ್ವರ ಸ್ವಾಮಿ ರಥ ಅಂತ ಕರಿತೀವಿ. ಸುಮಾರು 200 ವರ್ಷಗಳ ಹಿಂದೆ ಈ ಸಂಪ್ರದಾಯ ಪ್ರಾರಂಭ ಆಯಿತು. 50 ವರ್ಷಗಳಿಗಿಂತ ಹಿಂದೆ ಈ ದೇವಸ್ಥಾನದಲ್ಲಿ ಹಳೇದೊಂದು ರಥ ಇತ್ತು. ಅದನ್ನು ನಮ್ಮವರು ಪೂರ್ವಿಕರು ನಡೆಸ್ಕೊಂಬರ್ತಾಯಿದ್ರು. ಕಳೆದ 74ನೇ ಇಸ್ವಿನಲ್ಲಿ ಈ ನೂತನ ರಥವನ್ನು ನಿರ್ಮಾಣ ಮಾಡಿ ಸಮರ್ಪಣೆ ಮಾಡಿದಂಥ ಸಂದರ್ಭದಲ್ಲಿ 52 ವರ್ಷದಿಂದ ಈ ರಥವನ್ನು ವಿಜೃಂಭಣೆಯಿಂದ ಅದ್ಧೂರಿಯ ಕಾರ್ಯಕ್ರಮವಾಗಿ ನಡೆಸ್ಕೊಂಬರ್ತಾ ಇದ್ದೀವಿ. ಈ ರಥ ಮೂಲ ಒಂದು ಹೆಬ್ಬಲ್ಸಿ ಅಂತಕ್ಕಂಥ ಒಂದು ಮರದಲ್ಲಿ ತಯಾರು ಮಾಡಿರೋ, ಒಂದೇ ಒಂದು ಮರದಲ್ಲಿ ತಯಾರು ಮಾಡಿರ್ತಕ್ಕಂಥ ರಥ. ಸುಮಾರು 35 ಟನ್ ಅಂದರೆ 35,000 kg ತೂಕ ಇದೆ. ಈ ರಥ 20 ಅಡಿ, ಮೂಲ ರಥ 20 ಅಡಿ ಎತ್ತರ ಇದೆ. ಅದರ ಮೇಲೆ ನಾವು ಸುಮಾರು 40 ಅಡಿಯಷ್ಟು ಎತ್ತರಕ್ಕೆ ಅಲಂಕಾರ ಸಾಮಗ್ರಿಗಳನ್ನ ಸಜ್ಜುಗೊಳಿಸಿ ಅದನ್ನು ರಥನ ಕಟ್ಟಿ ಅದರ ಮೇಲೆ ಛತ್ರಿ, ಅದರ ಮೇಲೆ ಕಳಸ ಈ ರೀತಿ ನಿರ್ಮಾಣ ಮಾಡಿ ಇವತ್ತಿನ ರಥೋತ್ಸವಕ್ಕೆ ಅಣಿಗೊಳಿಸ್ತೀವಿ. ಈ ರಥ ರಾಜಬೀದಿನಲ್ಲಿ ಹೋಗುವಾಗ ರಥನ ತಿರುಗ್ಸೋಕೆ ಅನುಕೂಲ ಆಗಬೇಕು ಅಂತೇಳಿ, ಅದ್ಧೂರಿಯಾಗಿ ರಥೋತ್ಸವ ನಡೆಯೋದಕ್ಕೆ ಅನುಕೂಲವಾಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಅದಕ್ಕೊಂದು ರಥಕ್ಕೆ ಅಡಿನಲ್ಲಿ ರಥನ ತಿರುಗಿಸೋಂಥ ಒಂದು ಜಾಕನ್ನು ಕೂಡ ಮಾಡಿದ್ದೀವಿ. ಇದನ್ನು ನಮ್ಮ ಪೂರ್ವಿಕರು ನಮಗೆ ಹೇಳಿ ಮಾಡಿಕೊಟ್ಟಂಥ ರಥ ಇವತ್ತು ರಾಜಬೀದಿನಲ್ಲಿ ತುಂಬ ಯಶಸ್ವಿಯಾಗಿ 1.5 ಕಿಲೋಮೀಟ್ರಷ್ಟು ದೂರ ಹೋಗಿ ಬರೋದಕ್ಕೆ ಒಂದು ಅವಕಾಶ ಇದೆ. ಅಂಥ ಒಂದು ವ್ಯವಸ್ಥಿತವಾದ ರಥವನ್ನು ಮಾಡಿ ಅದನ್ನು ಯಾವುದೇ ರೀತಿಯಲ್ಲಿ ಹಾಳಾಗದೇ ಇರೋ ರೀತಿಯಲ್ಲಿ ನಾವು ತುಂಬ ಚೆನ್ನಾಗಿ ನಡೆಸ್ಕೊಬಂದು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿದ್ದೀವಿ.
ತುಂಬ ಧನ್ಯವಾದಗಳು ಸರ್, ತುಂಬ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ. ಮತ್ತು ಇಲ್ಲಿ ನಮ್ಮ ಜನ ಯಾರಿದಾರಲ್ಲ, ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ. ನಮ್ಮ ಜನ, ನಮ್ಮ ಸಕಲೇಶ್ಪುರದ ಜನತೆ ತುಂಬ ಪ್ರೀತಿಯಿಂದ ಮಾತಾಡಿಸಿ, ಪ್ರೀತಿಯಿಂದ ಬರವಣಿಗೆ ಮಾಡಿ ನನ್ನನ್ನು ತುಂಬಾ ಖುಷಿ ಆಯಿತು ಸರ್. ನಿಮ್ಮೆಲ್ಲ
ತುಂಬ ಸಂತೋಷ ಮೇಡಮ್, ತಾವು ನಮ್ಮ ರಥೋತ್ಸವಕ್ಕೆ ಬಂದು ತಮಗೆ ಈ ಒಂದು ರಥೋತ್ಸವದ ಪ್ರಚಾರ ಸಿಗೋ ರೀತಿಯಲ್ಲಿ ಮಾಡಿದ್ದೀರಾ. ಇನ್ನೂ ಹೆಚ್ಚಿನ ಭಕ್ತಾದಿಗಳು ತಮ್ಮ ಮೂಲಕ ಇಲ್ಲಿಗೆ ಬರೋಂಗಾಗಲಿ. ಆ ನಿಟ್ಟಿನಲ್ಲಿ ತಮಗೆ ತುಂಬ ಧನ್ಯವಾದಗಳನ್ನ ನಾನು ಸಕಲೇಶ್ವರ ಸ್ವಾಮಿಯ ಪರವಾಗಿ, ಸಕಲೇಶ್ಪುರದ ಜನತೆಯ ಪರವಾಗಿ ಅರ್ಪಿಸ್ತಾ ಇದ್ದೀನಿ.
ಸಕಲೇಶ್ಪುರ ಜನತೆಗೆ, ನಾನೆಲ್ಲ ಪ್ರೀತಿಯ ಜನತೆಗೆ ತುಂಬ ಧನ್ಯವಾದ ಹೇಳ್ತಾ, ಪ್ರೀತಿಯಿಂದ ಮಾತಾಡ್ಸೋ ಭಟ್ರ ಮನೆಯಿಂದನಾಗ್ಬೋದು, ಕಂಪ್ಲೀಟ್ ಎಂಟೈರ್ ನಿಮ್ಮ ಟೀಮ್ ಏನಿದೆಯಲ್ಲ ಸರ್, ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರಿ ಸರ್.
ಖಂಡಿತ ಖಂಡಿತ ಮೇಡಮ್.
ತುಂಬ ಖುಷಿ ಆಯಿತು ನನಗೆ. ತುಂಬ ಎಂಕರೇಜ್ ಮಾಡಿದ್ದೀರಾ ಆ್ಯಕ್ಚುಲಿ.
ಸ್ವಾಮಿ ತಮಗೆ ಹೆಚ್ಚಿನ ಆಯುಷ್, ಆರೋಗ್ಯ, ಭಾಗ್ಯಾದಿಗಳನ್ನ ಕರುಣಿಸಿ ತಮ್ಮ ಈ ಚಾನಲ್ಲು ಇನ್ನೂ ಅಭಿವೃದ್ಧಿ ಆಗೋ ರೀತಿಯಲ್ಲಿ ನಡೀಲಿ. ಮುಂದಿನ ವರ್ಷ ಕೂಡ ಈ ರಥೋತ್ಸವದಲ್ಲಿ ತಾವು ನಮ್ಮ ಜೊತೆ ಭಾಗಿಯಾಗೋಂಥ ಅವಕಾಶ ಸಿಗಲಿ ತಮಗೆ.
Thank you, thank you so much sir.